Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಆಷಾಢ ಮಾಸದ ಪ್ರಾರಂಭ ಮತ್ತು ಮುಕ್ತಾಯ ಜೊತೆಯಲ್ಲಿ ಈ ಆಷಾಢ ಮಾಸದಲ್ಲಿ ನಾವು ಏನೆಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತೇವೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಮಗೆ ಈ ಅಮಾವಾಸ್ಯೆ ಪ್ರಾರಂಭವಾಗುವಂಥದ್ದು ಅಂದರೆ ಆಷಾಢ ಮಾಸ ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ನಮಗೆ ಇದು ಪ್ರಾರಂಭವಾಗುವಂಥದ್ದು 5ನೇ ತಾರೀಕು ಜುಲೈ ಶುಕ್ರವಾರ ಬೆಳಗಿನ ಜಾವ 4:58 ಪ್ರಾರಂಭವಾದರೆ, 6ನೇ ತಾರೀಕು ಶನಿವಾರ ಬೆಳಗಿನ ಜಾವ 4:28 ಮುಕ್ತಾಯವಾಗುತ್ತದೆ. ನಾವು ಈ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು 5ನೇ ತಾರೀಕು ಶುಕ್ರವಾರ ಆಚರಣೆ ಮಾಡಬೇಕು. ನಂತರದಲ್ಲಿ ನಮಗೆ ಆಷಾಢ ಮಾಸವು ಪ್ರಾರಂಭವಾಗ್ತಾ ಹೋಗುತ್ತದೆ. ನಮಗೆ ಆಷಾಢ ಮಾಸ ಮುಕ್ತಾಯ ಅಂತ ಬಂದಾಗ ಆಗಸ್ಟ್ 4ನೇ ತಾರೀಕಿಗೆ ಆಷಾಢ ಮುಕ್ತಾಯವಾಗಿ 5ನೇ ತಾರೀಕು ಅಮಾವಾಸ್ಯೆ, ನಂತರದಲ್ಲಿ ನಮಗೆ ಶ್ರಾವಣ ಮಾಸವು ಪ್ರಾರಂಭವಾಗುತ್ತದೆ. ಆಷಾಢ ಮಾಸ ಪ್ರಾರಂಭ ಅಂತಂದರೆ ಎಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಲು ಕೂಡ ನಾವು ಒಂದು ಪ್ರಾಮುಖ್ಯತೆ ಕೊಡೋದಿಲ್ಲ. ಅಂದರೆ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದನ್ನು ಒಂದು ಅಶುಭ ಮಾಸ ಅಂತಲೂ ಕೂಡ ಕರೀತಾರೆ. ಈ ಆಷಾಢ ಮಾಸ ಪ್ರಾರಂಭವಾಗ್ತಿದ್ದಂಗೆನೇ ಮದುವೆ ಆಗಿರ್ಬೋದು, ಉಪನಯನ ಆಗಿರ್ಬೋದು, ಗೃಹ ಪ್ರವೇಶ, ಹೊಸ ಮನೆಗೆ ಹೋಗುವಂಥದ್ದು, ಒಂದು ಜಮೀನು ಖರೀದಿ ಆಗಿರ್ಬೋದು, ವಾಹನ ಖರೀದಿ, ಹೀಗೆ ಹಲವಾರು ಶುಭ ಕಾರ್ಯಗಳನ್ನು ಯಾರು ಕೂಡ ಮಾಡೋದಕ್ಕೆ ಇಚ್ಛಿಸೋದಿಲ್ಲ. ಆದರೆ ಈಗಿನ ಒಂದು ಏನಪ್ಪ ಅಂದರೆ ಈಗಿನ ಒಂದು ಸಮಯದಲ್ಲಿ ಕೆಲವೊಬ್ಬರು ಮದುವೆ ಸಹ ಮಾಡ್ತಾರೆ. ಆದರೆ ಆದಷ್ಟು ಶುಭ ಕಾರ್ಯಗಳನ್ನು ಯಾರು ಸಹ ಮಾಡೋದಕ್ಕೆ ಇಚ್ಛಿಸೋದಿಲ್ಲ. ಆಮೇಲೆ ಮತ್ತೊಂದು ಕಾರಣ ಏನಪ್ಪ ಅಂತಂದರೆ, ಈ ಆಷಾಢ ಮಾಸದಲ್ಲಿ ಯಾಕೆ ಶುಭ ಕಾರ್ಯಗಳು ಮಾಡೋದಿಲ್ಲ ಅಂತಂದರೆ, ಆಷಾಢ ಮಾಸದ ಮಳೆಗಾಲ ಜಾಸ್ತಿಯಾಗಿರುತ್ತೆ. ಅಂದರೆ ಆ ಸಮಯದಲ್ಲಿ ಗಾಳಿ ಮಳೆ ಹೆಚ್ಚಾಗಿರೋದ್ರಿಂದ ನಾವು ಅನಾರೋಗ್ಯಕ್ಕೆ ತುತ್ತಾಗ್ತೇವೆ. ಆಮೇಲೆ ಸಂಚಾರಕ್ಕೂ ಕೂಡ ಅಡೆತಡೆಗಳು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಶುಭ ಕಾರ್ಯಗಳು ಕೂಡ ಹೆಚ್ಚಾಗಿ ಮಾಡೋದಿಲ್ಲ. ಆಮೇಲೆ ನಿಮಗೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ನಮಗೆ ಆಷಾಢ ಮಾಸ ತುಂಬಾ ನಮಗೆ ಬಹುಮುಖ್ಯವಾದದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮಾಸದಲ್ಲಿ ನಾವು ತುಂಬಾ ಪೂಜೆ ವ್ರತಗಳನ್ನ ಮಾಡ್ತೇವೆ. ಅನಸೂಯ ದೇವಿ ಮಹಾಪತಿವ್ರತೆ ಆಗಿರ್ತಾರೆ. ಆ ಮಾಸದಲ್ಲಿ 4 ಸೋಮವಾರಗಳು ಶಿವವ್ರತವನ್ನು ಮಾಡಿರ್ತಾರಂತೆ. ಹಾಗಾಗಿ ಈ 4 ಸೋಮವ್ರತಗಳನ್ನು ಕೂಡ ಈ ಆಷಾಢ ಮಾಸದಲ್ಲೇ ಪ್ರಾರಂಭ ಮಾಡ್ತಾರೆ. ಅದರಲ್ಲಿಯೂ ಕೂಡ 16 ಸೋಮವಾರ ವ್ರತ ಪ್ರಾರಂಭ ಮಾಡ್ತಾರೆ. ಕಾರಣ ಏನಪ್ಪ ಅಂತಂದರೆ, ಈ 16 ಸೋಮವಾರ ವ್ರತ ನೀವು ಈಗ ಪ್ರಾರಂಭ ಮಾಡಿದ್ರೆ ಮಧ್ಯದಲ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ಮು ಅದು ಇದು ಎಲ್ಲವನ್ನು ಕಳ್ಕೊಂಡು ನಾವು ಕಾರ್ತಿಕ ಮಾಸದಲ್ಲಿ ನಮಗೆ ಈ 16 ಸೋಮವ್ರತ ಮುಕ್ತಾಯವಾಗುತ್ತದೆ. ಹಾಗಾಗಿ ಈ ಒಂದು ಸೋಮವ್ರತವನ್ನು ನಾವು ಈಗಲೇ ಪ್ರಾರಂಭ ಮಾಡಬೇಕಾಗುತ್ತೆ. ಅದರ ನಂತರದಲ್ಲಿ ನಮಗೆ ಅಮರನಾಥನ ಹಿಮಲಿಂಗ ದರ್ಶನ ಕೂಡ ಇದೇ ಒಂದು ಸಮಯದಲ್ಲಿ ಪ್ರಾರಂಭವಾಗುತ್ತದೆ ಅಂತಲೂ ಕೂಡ ಹೇಳ್ತಾರೆ. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಏಕಾದಶಿ ಆಚರಣೆ ಮಾಡಬೇಕು ಅಂತ ಹೇಳಿರ್ತೀರಿ, ಅಂದ್ಕೊಳ್ತಾ ಇರ್ತೀರಿ, ಆಗ್ತಾನೆ ಇರೋದಿಲ್ಲ. ಈ ಒಂದು ಏಕಾದಶಿ ಆಚರಣೆ ಪ್ರಾರಂಭ ಮಾಡುವುದು ಕೂಡ ಇದೇ ಮಾಸದಲ್ಲಿ ಆಗಿರೋದ್ರಿಂದ ಯಾರಾದರೂ ಹೊಸದಾಗಿ ಪ್ರಾರಂಭ ಮಾಡೋರಿದ್ರೆ ಕೂಡ ಈ ಒಂದು ಮಾಸದಲ್ಲಿ ನೀವು ಏಕಾದಶಿ ವ್ರತವನ್ನು ಪ್ರಾರಂಭ ಮಾಡ್ಬೋದು. ಆಮೇಲೆ ಕೆಲವೊಂದು ಈ ಮೈಸೂರು ಪ್ರಾಂತ್ಯಗಳ ಸುತ್ತಮುತ್ತ ಏನಪ್ಪ ಅಂತಂದರೆ, ಈ ಆಷಾಢ ಮಾಸ ಬಂತು ಅಂದರೆ ಪ್ರತಿ ಶುಕ್ರವಾರ ಶುಕ್ರವಾರ ಮನೆ ಮುಂದೆ, ಅಂದರೆ ಹೊಸ್ತಿಲ ಮುಂದೆ ಆಗಿರ್ಬೋದು, ತುಳಸಿ ಕಟ್ಟೆ ಮುಂದೆ ಆಗಿರ್ಬೋದು, ದೀಪ ಹಚ್ಚೋ ಒಂದು ಪದ್ಧತಿ ಕೂಡ ಇದೆ.
ನಂತರದಲ್ಲಿ ಚಾತುರ್ಮಾಸ ವ್ರತ ಕೂಡ ಇದೇ ಒಂದು ಮಾಸದಲ್ಲೇ ಪ್ರಾರಂಭವಾಗುವಂಥದ್ದು. ಇನ್ನೊಂದು ಬಹುಮುಖ್ಯವಾಗಿ ಏನಪ್ಪ ಅಂತಂದರೆ, ಒಂದು ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದು ಅಮೃತ ಲಕ್ಷ್ಮಿ ಪೂಜೆಯನ್ನು ಸಹ ನಾವು ಮಾಡ್ತೇವೆ. ನಾನು ಆ ವ್ರತದ ಬಗ್ಗೆ ಮುಂದಿನ ಒಂದು ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಆಷಾಢ ಮಾಸದಲ್ಲಿ ಮತ್ತೊಂದು ತುಂಬ ವಿಶೇಷವಾದ ದಿವಸ ಯಾವುದಪ್ಪ ಅಂತಂದರೆ ಮೈಸೂರಿನ ಚಾಮುಂಡೇಶ್ವರಿ ಅಮ್ಮನವರ ಒಂದು ವರ್ಧಂತಿ, ಅಂದರೆ ಜನ್ಮದಿನವನ್ನು ನಾವು ಕೂಡ ಇದೇ ಒಂದು ಸಮಯದಲ್ಲಿ ಆಚರಣೆ ಮಾಡ್ತೇವೆ. ನೋಡಿ, ಎಷ್ಟೊಂದು ಹಬ್ಬಗಳು, ವ್ರತಗಳು, ಏಕಾದಶಿ ವ್ರತ, ಪ್ರದೋಷ ವ್ರತ ಎಲ್ಲವೂ ಕೂಡ ಆಚರಣೆ ಮಾಡ್ತೇವೆ. ಆಷಾಢ ಮಾಸ ನಮಗೆ ಬಹುಮುಖ್ಯವಾದದ್ದು. ಇದರ ನಂತರದಲ್ಲಿ ಸುಮಂಗಲಿಯರು ದೀರ್ಘಕಾಲದ ಮಾಂಗಲ್ಯ ಪ್ರಾಪ್ತಿಗಾಗಿ ಆಷಾಢ ಮಾಸದ ಅಮಾವಾಸ್ಯೆಯಲ್ಲಿ ಜ್ಯೋತಿರ್ಲಿಂಗೇಶ್ವರ ಅಂದರೆ ಜ್ಯೋತಿರ್ಲಿಂಗ ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆ ಮಾಡ್ತಾರೆ. ಅದು ತುಂಬಾ ಬಹುಮುಖ್ಯವಾದದ್ದು. ಅದರ ನಂತರದಲ್ಲಿ ನಮಗೆ ಶ್ರಾವಣ ಮಾಸವು ಕೂಡ ಪ್ರಾರಂಭವಾಗ್ತಾ ಹೋಗುತ್ತದೆ. ನೋಡಿ, ಆಷಾಢ ಮಾಸ ನಂತರದಲ್ಲಿ ಶ್ರಾವಣ ಮಾಸ ನಮಗೆ ಒಂದರ ನಂತರ ಒಂದು ಪ್ರತಿಯೊಂದು ಹಬ್ಬಗಳು, ವ್ರತಗಳು ತುಂಬಾ ಬಹುಮುಖ್ಯವಾದದ್ದು. ಎಲ್ಲದರ ಬಗ್ಗೆನೂ ಕೂಡ ನಾನು ಒಂದು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ ನನ್ನ ಪೂಜೆಯ ಮೂಲಕ. ಸೊ ನಾನು ಇವತ್ತು ನಿಮಗೆ ಕೊಟ್ಟಿರೋಂಥ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.